ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಪಾಟೀಲ್ ಅಂತ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಗರ್ನಲ್ಲಿ ಕನ್ನಡ ಭಾಷಾ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. Bandara Prakashan ಮಸ್ಕಿಯವರು ಒಂದು ದಿನದ ಮಟ್ಟಿಗೆ ಜಂಬಣ್ಣ ಅಮರಚಿತ್ರ ಚಿಂತರ ಕುರಿತಾಗಿ ಒಂದು ದಿನದ ರಾಷ್ಟ್ರೀಯ ಕಮ್ಮಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರಾಷ್ಟ್ರೀಯ ಕಮ್ಮಟದಲ್ಲಿ ನಾನು ಜಂಬಣ್ಣ ಅಮರಚಿಂತರ ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಎಂಬ ಕಾದಂಬರಿ ಕುರಿತಾಗಿ ಅಲ್ಲಿನ ಪಾತ್ರ ಚಿತ್ರಣಗಳನ್ನು ಕುರಿತು ಒಂದು ಪ್ರಬಂಧವನ್ನು ಮಂಡಿಸಿದ್ದೆ. ಆ ಪ್ರಬಂಧದ ಕುರಿತಾಗಿ ಕೆಲವಷ್ಟು ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದಲಿತ ಮತ್ತು ಬಂಡಾಯ ಸಾಹಿತ್ಯಕ್ಕೆ ತನ್ನದೇ ಆದಂಥ ಒಂದು ವಿಶೇಷ ಅರಿವಿದೆ. ಈ ವಿಶೇಷ ಸಾಹಿತ್ಯವನ್ನು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ನಮಗೆ ಭಾಳ ದಿಗ್ಗಜ ಕವಿಗಳು ಕಂಡುಬರುತ್ತಾರೆ. ಅವರಲ್ಲಿ ಡಾಕ್ಟರ್ ಗೀತಾ ನಾಗಭೂಷಣ್ ಅವರಾಗಿರ್ಬೋದು, ಅದೇ ರೀತಿಯಾಗಿ ಚನ್ನಣ್ಣ ವಾಲಿಕ್ ಅವರಾಗಿರ್ಬೋದು, ಅದೇ ರೀತಿಯಾಗಿ ನಂತರದಲ್ಲಿ ಭಾಳ ದೊಡ್ಡ ಹೆಸರು ಜಂಬಣ್ಣ ಅಮರಚಿಂತ್ರವ್ರದ್ದು. ಜಂಬಣ್ಣ ಅಮರಚಿಂತ್ರಂದರೆ ರಾಯಚೂರು ಭಾಗದ ಒಂದು ಪ್ರಾದೇಶಿಕ ಭಾಷೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ತನ್ನ ಕ ತಮ್ಮ ಕತೆ ಮತ್ತು ಕಾದಂಬರಿಗಳಲ್ಲಿ ದುಡಿಸಿಕೊಂಡವರು ಎಂದು ಪ್ರಸಿದ್ಧಿಯನ್ನು ಪಡೆದಂಥವರು. ಕೊರಮ ಸಮಾಜದ ಇಡೀ ಅಧ್ಯಯನವನ್ನು ಮಾಡಿ ಕೊರಮ ಸಮಾಜದ ಬಗ್ಗೆ ಜಂಬಣ್ಣ ಅಮರಚಿಂತರು ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ಈ ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಕಾದಂಬರಿಯು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬ ಮೊದಲ ಮುದ್ರಣ ಕಂಡಿದೆ. ಈ ಕಾದಂಬರಿ ಒಂದು ನೂರ ಒಂಬತ್ತು ಪುಟಗಳ ಅರವನ್ನು ಒಳಗೊಂಡಿದೆ. ಒಂದು ಕಿರು ಕಾದಂಬರಿ ಎಂದು ಹೇಳಬಹುದು. ಹೈದರಾಬಾದ್ ಕರ್ನಾಟಕದಲ್ಲಿನ ಊಳಿಗಮಾನ್ಯ ಪದ್ಧತಿ ಅಥವಾ ಫ್ಯೂಡಲಿಸಮ್ ಬಗ್ಗೆ ಭಾಳ ಪರಿಣಾಮಕಾರಿಯಾಗಿ ತಮ್ಮ ಕತೆಗಳಲ್ಲಿ, ಕಾದಂಬರಿಗಳಲ್ಲಿ ಚಿತ್ರಣ ಮಾಡಲಾಗಿದೆ. ಇದರ ವಿಶೇಷತೆ ಇರುವುದು ಇಲ್ಲಿ ಹೈದರಾಬಾದ್ ಕರ್ನಾಟಕದ ಗೌಡ ಗೌಡಿಕೆ, ಇಲ್ಲಿನ ಯಜಮಾನಿಕೆ ಯಾವ ರೀತಿಯಾಗಿ ಸಾಮಾನ್ಯ ವರ್ಗವನ್ನು ನಿರಂತರ ಶೋಷಣೆಗೆ ಒಳಪಡಿಸಿದೆ ಎಂಬುದೇ ಈ ಒಂದು ಜಂಬಣ್ಣ ಅಮರಚಿಂತರ ಕತೆ ಮತ್ತು ಕಾದಂಬರಿಗಳ ವಸ್ತುವಾಗಿದೆ. ರಜಾಕರರ ಹಾವಳಿ ಆಗಿರ್ಬೋದು, ಇಲ್ಲಿನ ಭಾಗದ ವಿಶೇಷವಾಗಿ ಸಾಮಾನ್ಯ ಜನರ ಬದುಕಿನ ಚಿತ್ರಣವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ತಮ್ಮ ಕತೆಗಳಲ್ಲಿ, ಕಾದಂಬರಿಯಲ್ಲಿ ಅವರು ಕಟ್ಟಿಕೊಳ್ಳಲು ಪ್ರಯತ್ನ ಮಾಡಿದ್ದಾರೆ. ಜಂಬಣ್ಣ ಅಮರಚಿಂತರ ಬಹಳ ವಿಶೇಷವಾದ ಕಾದಂಬರಿ ಈ ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಎಂದರೆ ತಪ್ಪಾಗಲಾರದು. ಇಡೀ ನಮ್ಮ ಕರ್ನಾಟಕದ ಈ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿಯೇ ನಾವು ಚೋಮನದುಡಿ, ಶಿವರಾಮ್ ಕಾರಂತರ ಚೋಮನದುಡಿ ಭಾಳ ವಿಶೇಷವಾದ ದಲಿತ ಕಾದಂಬರಿ ಅಂತ ಗುರುತಿಸಿಕೊಂಡ್ರೆ, ಹೈದರಾಬಾದ್ ಕರ್ನಾಟಕದಲ್ಲಿ ನಾವು ವಿಶೇಷವಾಗಿ ಒಂದು ಸಾಮಾಜಿಕ ಅರಿವನ್ನು ಒಳಗೊಂಡಂತಹ ಪರಿಣಾಮಕಾರಿಯಾಗಿ ಚಿತ್ರಣವನ್ನು ಮಾಡಲಾದಂತಹ ಬಂಡಾಯ ಕಾದಂಬರಿ ಅಂದರೆ ಅದು ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಅಂದರೆ ತಪ್ಪಾಗಲಾರದು ಎನ್ನುವಂಥದ್ದು ನನ್ನ ಅನಿಸಿಕೆ.
ಈ ಕಾದಂಬರಿಯಲ್ಲಿ ಪ್ರಸ್ತಾಪವಾಗಿರುವಂತಹ ಕೆಲವಷ್ಟು ವಿಶೇಷ ಅಂಶಗಳನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತೇನೆ. ಪ್ರಾರಂಭದಲ್ಲಿ ಇಲ್ಲಿ ಬೆತ್ತಲೆ ಸೇವೆಯ ಬಗ್ಗೆ ಪ್ರಸ್ತಾಪ ಬರುತ್ತದೆ. ಅದು ಕಂಚುಮಾರಮ್ಮ ದೇವಿಗೆ ತಾವೇರಿ ತಾಯೇರಿ ಎಂಬಾಕೆ ಬೆತ್ತಲೆ ಸೇವೆ ಮಾಡುವಂಥ ಒಂದು ಪ್ರಸಂಗವಿದೆ. ಮತ್ತು ಕಷ್ಟ ಬಂದಾಗ ಹೆಂಡತಿಯನ್ನು ಮಾರುವಂತಹ ಒಂದು ಅನಿಷ್ಟ ಪದ್ಧತಿ ಇದು ಬುಂಡಮ್ಮಳ ಪ್ರಸಂಗದಿಂದ ಇಲ್ಲಿ ನಮಗೆ ಕಂಡುಬರುತ್ತದೆ. ಗಂಡ ಜಂಬಯ್ಯನೆಂಬಾತ ಹೆಂಡತಿಯನ್ನು ತಾಯಪ್ಪನೆಂಬಾತನಿಗೆ ಮಾರಿರುವಂಥ ಒಂದು ಪ್ರಸಂಗ ಇಲ್ಲಿ ನಮಗೆ ಇದು ಕಂಡುಬರುತ್ತದೆ. ಮತ್ತು ಬಹುಪತ್ನಿತ್ವದ ಜಾರಿ ಜಾರಿಯು ಕೂಡ ಈ ಒಂದು ಕಥೆಯಲ್ಲಿ, ಕಾದಂಬರಿಯಲ್ಲಿ ಪ್ರಸ್ತಾಪವಿದೆ, ಅದು ಬುಂಡಬ್ಬಳ ಪ್ರಸಂಗದಿಂದ. ಅದೇ ರೀತಿಯಾಗಿ ಇಲ್ಲಿ ಬಯಾನ ಬಯಾನಯ್ಯ ಎಂಬಾತನ ಚಡಿ ಬರುವಂಥ ಪ್ರಸಂಗ ಮತ್ತು ಅದು ಬೆತ್ತಲೆ ಸೇವೆ ಕೂಡ ಇಲ್ಲಿ ಅನಿಷ್ಟ ಪದ್ಧತಿಯಾಗಿ ನಮಗೆ ಕಂಡುಬರುತ್ತದೆ. ಈ ಬಂಡಾಯದ ಆಶಾವಾದಿ ಪಾತ್ರವಾಗಿ ನಮಗೆ ಇಲ್ಲಿ ಕುರುಮಯ್ಯ ಕಂಡು ಬರ್ತಾನೆ. ಇಡೀ ಕಾದಂಬರಿಯ ಪ್ರಾರಂಭದಿಂದ ಕೊನೆಯವರೆಗೂ ಕೂಡ ಆತ ಆಶಾವಾದಿಯಾಗಿ ಉಳಿಯುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈತ ಕುರುಮಯ್ಯ ಅಂಕುಶದೊಡ್ಡಿಯ ನಾಯಕನು ಕೂಡ ಆಗಿರ್ತಾನೆ. ಇಡೀ ಕಾದಂಬರಿಯ ಮುಖ್ಯ ಕೇಂದ್ರ ಪಾತ್ರನೇ ಕುರುಮಯ್ಯನೆಂದು ಹೇಳಿದರೆ ತಪ್ಪಾಗಲಾರದು. ಈ ಕಾದಂಬರಿಯಲ್ಲಿ ಐವತ್ತಕ್ಕೂ ಹೆಚ್ಚು ಅರ್ಥಪೂರ್ಣ ಪಾತ್ರಗಳನ್ನು ಜಂಬಣ್ಣ ಅಮರಚಿಂತರು ದುಡಿಸಿಕೊಂಡಿದ್ದಾರೆ. ಇದು ರಾಯಚೂರಿನ ಪ್ರಾದೇಶಿಕ ಭಾಷೆಯಲ್ಲಿ ಬರೆಯಲಾಗಿರುವಂತಹ ಒಂದು ಕಾದಂಬರಿ. ಈ ಕಾದಂಬರಿಯನ್ನು ನಾನು ಮುಖ್ಯವಾಗಿ ಮೂರು ವರ್ಗಗಳನ್ನಾಗಿಟ್ಟುಕೊಂಡು ನೋಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಮುಖ್ಯವಾಗಿ ಕುಶಾಲಪ್ಪ ದಣಿ ಮತ್ತು ಅವರ ಆಪ್ತ ವರ್ಗ, ಎರಡನೇದು ಸಂಶಾಲಪ್ಪ ದಣಿ ಮತ್ತು ಅವರ ಒಂದು ಆಪ್ತ ವರ್ಗವಿದೆ, ಮೂರನೇದು ಕುರುಮಯ್ಯನ ತಾಂಡ ಮತ್ತು ಆ ತಾಂಡದ ಜನರು ಕುರುಮಯ್ಯನನ್ನು ಹಿಡಿದುಕೊಂಡು ಇಲ್ಲಿ ಒಂದು ಆಪ್ತ ವರ್ಗವನ್ನು ನಾವಿಲ್ಲಿ ಕಾಣಬಹುದು. ಕುಶಾಲಪ್ಪ ದಣಿ ಮತ್ತು ಸಂಶಾಲಪ್ಪ ದಣಿ ಇಬ್ಬರ ಒಂದು ಸಂಚಿನಿಂದ ಹೇಗೆ ಇಡೀ ಕುರುಮಯ್ಯನ ಅಂಕುಶದೊಂಡಿ ಒತ್ತಿ ಹುರಿಯಿತು ಎನ್ನುವಂತಹ ಒಂದು ಅಂಕುಶದೊಡ್ಡಿಗೆ ಹಲ ಹಲವಾರು ಸಮಸ್ಯೆಗಳಾಗಲಿಕ್ಕೆ ಏನೆಲ್ಲ ಕಾರಣಗಳಾದವು ಅನ್ನೋದಕ್ಕೆ ಈ ಕಾದಂಬರಿಯಲ್ಲಿ ಭಾಳಷ್ಟು ಕೆಲವಷ್ಟು ವಿಚಾರಗಳನ್ನು ನಾವು ನೋಡ್ಬೋದು. ಈ ಕಾದಂಬರಿಯಲ್ಲಿ ನಾನು ಗಮನಿಸಿದಂತೆ ಇಲ್ಲಿ ಒಂದು ಸಂಪ್ರದಾಯದ ಭಂಗ ಎನ್ನುವಂಥ ಒಂದು ವಿಚಾರವನ್ನು ನಾನು ಗ್ರಹಿಸಿಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಯಾವ ರೀತಿಯ ಸಂಪ್ರದಾಯ ಭಂಗವೆಂದರೆ, ಚೋಮನ ಮಗ ಕಾರಂತರ ಬರೆದಂತಹ ಚೋಮ, ಆ ಚೋಮನ ಮಗ ಗೊರವನೆಂಬಾತ ಕ್ರಿಶ್ಚಿಯನ್ ಹುಡುಗಿಯನ್ನು ಮದುವೆಯಾಗಿ ಮದುವೆಯಾಗಿ ಹೋದಂತೆ ಇಲ್ಲಿ ನಮ್ಮ ಕೊರಮಯ್ಯನ ಮಗನು ಕೂಡ ರಾಯಣ್ಣನು ಕ್ರಿಶ್ಚಿಯನ್ ಹುಡುಗಿಯನ್ನು ಮದುವೆ ಆಗುವಂಥದ್ದು ಒಂದು ಸಂಪ್ರದಾಯದ ಭಂಗವನ್ನು ನಾವಿಲ್ಲಿ ಕಾಣ್ಬೋದು. ಹಾಗೆ ತಾಯೇರಿ ಕಳ್ಳ ಕಳ್ಳನಾಗಿರುವಂಥ ತನ್ನ ಮಾವ ಬುಡ್ಡಪ್ಪನನ್ನು ಮದುವೆ ಆಗುವಂಥದ್ದು ಕೂಡ ಇಲ್ಲಿ ಒಂದು ಸಂಪ್ರದಾಯದ ಭಂಗವನ್ನು ನಾವು ಕಾಣ್ಬೋದು. ಆ ಪ್ರೇಮಿಗಳು ಸಂಪ್ರದಾಯವನ್ನು ವಿರೋಧಿಸಿರುವಂಥದ್ದು ಹಾಗೂ ಹೆಣ್ಣಿನ ಸ್ವಾತಂತ್ರ್ಯದ ಆ ಸ್ವಾಯತ್ತತೆ ಬಗ್ಗೆನೂ ಕೂಡ ಈ ಒಂದು ಕಾದಂಬರಿ ಆ ತಾಯಿಯರಿಯ ಮೂಲಕ, ಪಾತ್ರದ ಮೂಲಕ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತದೆ ಅಂತನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ವಿಶೇಷವಾಗಿ ಇಲ್ಲಿ ಶಂಕರಪ್ಪ ತಾತನೆಂಬಾತ ಆ, ಇಡೀ ಆ, ಅಂಕುಶ ದೊಡ್ಡಿಯ ಜನರು ಒಂದು ದಿನ ಜೋರಾಗಿ ಮಳೆ ಬಂದಂಥ ಸನ್ನಿವೇಶದಲ್ಲಿ ಆ, ದಲಿತರು ಆ ಊರಿನ ಗುಡಿಯ ಪ್ರವೇಶ ಮಾಡಿದಾಗ ಅಲ್ಲಿರುವಂತಹ ಆ, ಅಲ್ಲಿನ ಶಂಭುಲಿಂಗ ಸ್ವಾಮಿ ಎಂಬಂತಹ ಗುರು ಅವರೆಲ್ಲರನ್ನ ಅಲ್ಲಿ ಆಶ್ರಯ ನೀಡಿದರೆ, ಆ, ಶ ಆತನ ವಿರುದ್ಧವೇ ಷಡ್ಯಂತ್ರವನ್ನು ಹೂಡಿ ದಲಿತರಿಗೆ ಗುಡಿಯಲ್ಲಿ ಪ್ರವೇಶವನ್ನು ನೀಡಿದ್ದಕ್ಕಾಗಿಯೇ ಆ ಊರಿನಲ್ಲಿ ಆ, ಪ್ಲೇಗ್ ಮಾರಿ ಬಂದಿದೆ, ಬೇರೆ ಕಾರಣಗಳಿಂದ ಬೇರೆ ಬೇರೆ ರೋಗಗಳು ರುಜಿನಗಳು ಬರ್ತಾ ಇವೆ ಅನ್ನುವಂಥ ಒಂದು ಆ ಶಂಕೆಯನ್ನು ವ್ಯಕ್ತಪಡಿಸುವ ಮೂಲಕ ಮೂಲಕ ಆ ಶಂಕರಪ್ಪ ತಾತ ಮತ್ತು ಈ ಕುಶಾಲಪ್ಪ ದಣಿ ಮತ್ತು ಶಂಶಾಲಪ್ಪ ದಣಿಯವರ ಒಂದು ಷಡ್ಯಂತ್ರದಿಂದ ಆ ಇಡೀ ಆ ಊರಿನ ಜನರನ್ನ ಆ ಒಂದು.